ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಒಬ್ಬ ವ್ಯಕ್ತಿಯನ್ನು ನಮ್ಮ ಕೈವಶವಾಗಿಸಿಕೊಳ್ಳುವಂತಹ ಯಂತ್ರ ರಚನೆ ಮತ್ತು ಶಕ್ತಿಯುತವಾದಂತಹ ಮಂತ್ರವನ್ನು ತಿಳಿಸಲಿದ್ದೇನೆ. ಈ ಯಂತ್ರವನ್ನು ರಚಿಸಿ ಮಂತ್ರವನ್ನು ಜಪಿಸೋದ್ರಿಂದ ನೀವು ಬಯಸಿದಂತಹ ವ್ಯಕ್ತಿಗಳು ಕೇವಲ ಒಂದೇ ವಾರದಲ್ಲಿ ನಿಮ್ಮ ವಶವಾಗುತ್ತಾರೆ. ಈ ತಂತ್ರವನ್ನು ಹೇಗೆ ಪ್ರಯತ್ನಿಸಬೇಕೆಂಬುದನ್ನು ನಾನು ಈ ದಿನ ನಿಮಗೆ ತಿಳಿಸಿಕೊಡಲಿದ್ದೇನೆ. ಅದಕ್ಕೂ ಮೊದಲು ಹೊಸದಾಗಿ ನಮ್ಮ ವಿಡಿಯೋ ನೋಡುತ್ತಿರುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ತಂತ್ರವಿಧಾನದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಕೂಡಲೇ ವಿಡಿಯೋವನ್ನು ಲೈಕ್ ಮಾಡಿ. ಈ ವಿಡಿಯೋ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್ ಪಡೆಯೋದ್ರಿಂದ ಹೆಚ್ಚಿನ ಜನಗಳಿಗೆ ಈ ವಿಡಿಯೋ ತಲುಪಲು ಸಹಾಯವಾಗುತ್ತವೆ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ನಾನೀಗ ಬರೆದು ತೋರಿಸುವಂತಹ ಯಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ರಚಿಸಬೇಕಾಗಿರ್ತದೆ. ಪುರುಷನಾಗಲಿ ಅಥವಾ ಸ್ತ್ರೀಯಾಗಲಿ ಒಬ್ಬರಿಗೊಬ್ಬರು ಬಯಸಿ ನಿಮ್ಮ ವಶವಾಗಬೇಕಾದರೆ ಈ ತಂತ್ರವನ್ನು ಪ್ರಯತ್ನಿಸೋದ್ರಿಂದ ನೀವು ಬಯಸಿದಂತಹ ವ್ಯಕ್ತಿಯನ್ನು ನಿಮ್ಮ ಕೈವಶವಾಗಿಸಿಕೊಳ್ಳಬಹುದು. ವೀಕ್ಷಕರೇ, ಈ ತಂತ್ರವನ್ನು ದಂಪತಿಗಳಿಗಾಗಿ, ಕುಟುಂಬ ಸದಸ್ಯರಿಗಾಗಿ ಮತ್ತು ಪ್ರೇಮಿಗಳಿಗಾಗಿ, ನಿಮ್ಮ ಸ್ನೇಹಿತರಿಗಾಗಿ ಉಪಯೋಗಿಸಿಕೊಳ್ಳಬಹುದು. ಈ ತಂತ್ರವನ್ನು ಯಾವುದೇ ದುರುದ್ದೇಶ, ದುರಾಲೋಚನೆಗಳಿಗಾಗಿ ಪ್ರಯತ್ನಿಸಬಾರದು. ದುರುದ್ದೇಶದಿಂದ ಕೂಡಿದ ಮನಸ್ಸಿನಿಂದ ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ನೀವು ಇದರಿಂದ ಯಾವುದೇ ಫಲವನ್ನು ಪಡೆಯಲು ಸಾಧ್ಯವಿರುವುದಿಲ್ಲ. ನೀವು ಪ್ರಯತ್ನಿಸುವಂತಹ ಈ ತಂತ್ರ ಸದುದ್ದೇಶದಿಂದ ಕೂಡಿದ್ದಲ್ಲಿ ನೀವು ಇದರಿಂದ ಶುಭ ಫಲವನ್ನು ಪಡೆಯೋದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗ ಯಂತ್ರವನ್ನು ರಚಿಸುವಾಗ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋವನ್ನು ನೋಡಲು ಪ್ರಯತ್ನಿಸಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಪೂರ್ಣ ಮಾಹಿತಿ ಪಡೆಯಲು ಸಾಧ್ಯವಿರೋದಿಲ್ಲ. ನನ್ನ ಅನೇಕ ವೀಕ್ಷಕರು, ಗುರುಗಳೇ, ದಾಂಪತ್ಯ ಜೀವನದಲ್ಲಿ ಪತಿಯಿಂದ ಸಮಸ್ಯೆ, ಪತ್ನಿಯಿಂದ ಸಮಸ್ಯೆ, ಕುಟುಂಬ ಸದಸ್ಯರಲ್ಲಿ ಹೊಂದಾಣಿಕೆ ಇಲ್ಲ ಮತ್ತು ಅನೇಕ ದಿನಗಳಿಂದ ನನ್ನೊಂದಿಗೆ ಇದ್ದಂತಹ ನನ್ನ ಆತ್ಮೀಯ ಸ್ನೇಹಿತ ಈಗ ನನ್ನಿಂದ ದೂರವಾಗಿದ್ದಾನೆ, ನನ್ನ ಬಂಧುಗಳಲ್ಲೊಬ್ಬರು ನಮ್ಮನ್ನು ತಿರಸ್ಕಾರ ಮಾಡ್ತಿದ್ದಾರೆ, ಪ್ರೀತಿಸಿದಂತಹ ಪ್ರೇಮಿ ನನ್ನಿಂದ ದೂರವಾಗಿದ್ದಾರೆ, ಹೀಗೆ ಅನೇಕ ರೀತಿಯ ಸಮಸ್ಯೆಗಳನ್ನು ವೀಕ್ಷಕರು ಕರೆ ಮಾಡಿ ಹೇಳಿಕೊಂಡಿದ್ದಾರೆ. ಇವುಗಳಿಗೆ ಸಂಬಂಧಿಸಿದಂತಹ ಪರಿಹಾರವನ್ನು ತಿಳಿಸಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿಯೂ ಸಹ ವಿಚಾರಣೆಯನ್ನು ಮಾಡಿರ್ತಾರೆ. ಈ ತಂತ್ರವನ್ನು ಒಮ್ಮೆ ಪ್ರಯತ್ನಿಸಿ. ನಿಮ್ಮ ಪತಿ, ಪತ್ನಿ, ಸ್ನೇಹಿತರು, ಪ್ರೇಮಿ ಅದು ಯಾರೇ ಆಗಿರಲಿ ನಿಮ್ಮೊಂದಿಗೆ ಪ್ರೀತಿಯಿಂದ ನಡೆದುಕೊಳ್ಳುತ್ತಾರೆ. ನಿಮ್ಮ ಮಾತಿಗೆ ಹಾಗೆ ನಿಮಗೆ ಅನುಕೂಲವಾಗಿ ನಡೆದುಕೊಳ್ತಾರೆ. ಇನ್ನು ಕೆಲವರು ಪತಿ ನನ್ನಿಂದ ದೂರ ಹೋಗಿದ್ದಾರೆ, ನಮ್ಮನ್ನು ಬಿಟ್ಟು ನಮ್ಮಿಂದ ದೂರ ಉಳಿದಿದ್ದಾರೆ, ದೂರವಾದಂತಹ ವ್ಯಕ್ತಿಯನ್ನು ಮರಳಿ ನಮ್ಮ ಜೀವನದಲ್ಲಿ ಪಡೆಯುವಂತಹ ಈ ಶಕ್ತಿಶಾಲಿ ತಂತ್ರವನ್ನೊಮ್ಮೆ ಪ್ರಯತ್ನಿಸಿ. ನಿಮ್ಮನ್ನು ಬೇಡವೆಂದು ದೂರವಾದಂತಹ ವ್ಯಕ್ತಿಗಳು ಅವರು ಎಲ್ಲೇ ಇರಲಿ, ಎಷ್ಟೇ ದೂರದಲ್ಲಿರಲಿ, ಅಂತಹ ವ್ಯಕ್ತಿಗಳು ಸಹ ನಿಮ್ಮನ್ನು ಬಯಸಿ ನೀವೇ ಬೇಕೆಂದು ನಿಮ್ಮ ಬಳಿ ಬರುತ್ತಾರೆ. ವೀಕ್ಷಕರೇ, ಒಂದು ವಿಷಯ ನೆನಪಿರಲಿ, ನಿಮಗೆ ಪರಿಚಯವೇ ಇಲ್ಲದ ವ್ಯಕ್ತಿಯನ್ನು ನಿಮ್ಮ ವಶವಾಗಿಸಿಕೊಳ್ಳಲು ಈ ತಂತ್ರದಿಂದ ಸಾಧ್ಯವಿರೋದಿಲ್ಲ. ಅನೇಕ ದಿನಗಳಿಂದ ನಿಮ್ಮೊಂದಿಗಿದ್ದು ಈ ಮಧ್ಯಕಾಲದಲ್ಲಿ ಇಬ್ಬರ ನಡುವೆ ಯಾವುದೇ ವಿಚಾರಗಳಿಂದ ಭಿನ್ನಾಭಿಪ್ರಾಯಗಳನ್ನು ಕಂಡು ಇಬ್ಬರಲ್ಲೂ ಹೊಂದಾಣಿಕೆ ಇಲ್ಲದೆ ನಿಮ್ಮಿಂದ ದೂರವಾಗಿರ್ತಕ್ಕಂತಹ ವ್ಯಕ್ತಿಗಳಿಗಾಗಿ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಈ ಉಪಾಯವನ್ನು ಮಂಗಳವಾರ ಅಥವಾ ಭಾನುವಾರದಂದು ಸಂಜೆ ಸೂರ್ಯಾಸ್ತವಾದ ನಂತರ ಮಧ್ಯರಾತ್ರಿಯ ಮಧ್ಯಕಾಲದಲ್ಲಿ ಪ್ರಯತ್ನಿಸಬೇಕಾಗಿರ್ತದೆ. ಸಂಜೆ ಆರು ಮೂವತ್ತರಿಂದ ರಾತ್ರಿ ಹನ್ನೆರಡು ಗಂಟೆಯ ಒಳಗಾಗಿ ಈ ಯಂತ್ರವನ್ನು ರಚಿಸಬೇಕಾಗಿರ್ತದೆ. ನಾನು ಪ್ರತಿ ಬಾರಿಯೂ ಹೇಳುತ್ತೇನೆ, ತಂತ್ರಗಳನ್ನು ಪ್ರಯತ್ನಿಸುವಾಗ ಯಾರೂ ನಿಮ್ಮನ್ನು ಗಮನಿಸಬಾರದು. ನಿರ್ಜನ ಪ್ರದೇಶದಲ್ಲಿ ತಂತ್ರವನ್ನು ಪ್ರಯತ್ನಿಸಬೇಕಾಗಿರ್ತದೆ. ನಿರ್ಜನ ಪ್ರದೇಶದಲ್ಲಿ ನಿಮಗೆ ಈ ಒಂದು ಕ್ರಿಯೆಯನ್ನು ಮಾಡಲು ಸಾಧ್ಯವಿಲ್ಲ ಎಂದಲ್ಲಿ ನಿಮ್ಮ ಮನೆಯ ಕೊಠಡಿಯಲ್ಲಿ ಕುಳಿತು ಯಾರಿಗೂ ತಿಳಿಯದಂತೆ ಈ ಉಪಾಯವನ್ನು ಪ್ರಯತ್ನಿಸಬಹುದು. ಈ ಕ್ರಿಯೆಯನ್ನು ಮಾಡುವಾಗ ಯಾರೂ ನಿಮ್ಮನ್ನು ಗಮನಿಸದ ರೀತಿ ಎಚ್ಚರ ವಹಿಸಿ. ಈ ಯಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ರಚಿಸಲು ಕುಂಕುಮ ಹೂ, ಸಾಫ್ರನ್ ಅಥವಾ ಕೇಸರಿ ಅಂತ ಹೇಳ್ತಾರೆ, ಕುಂಕುಮ ಹೂ ಹಾಗೆ ಹಾಲಿನಿಂದ ಆ ಕುಂಕುಮ ಹೂವನ್ನು ಬೆರೆಸಬೇಕು. ನಂತರ ಇವುಗಳ ಸಹಾಯದಿಂದ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸಬೇಕಾಗಿರ್ತದೆ. ಕುಂಕುಮ ಹೂವನ್ನು ಹಾಲಿನಿಂದ ಬೆರೆಸಿ ದಾಳಿಂಬೆ ಕಡ್ಡಿಯನ್ನು ಉಪಯೋಗಿಸಿ ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸಬೇಕಾಗಿರ್ತದೆ. ನಿಮಗೆ ಕಾಣಲಿ ಎಂಬ ಉದ್ದೇಶದಿಂದ ನಾನಿಲ್ಲಿ ಪೆನ್ನಿನ ಮೂಲಕ ಈ ಒಂದು ಯಂತ್ರವನ್ನು ಬರೆದು ತೋರಿಸಲಿದ್ದೇನೆ. ನೀವು ಬಿಳಿಯ ಹಾಳೆಯ ಮೇಲೆ ಯಂತ್ರವನ್ನು ರಚಿಸುವಾಗ ಕುಂಕುಮ ಹೂ ಅದನ್ನು ಹಾಲಿನಿಂದ ಬೆರೆಸಿರಬೇಕು. ಯಂತ್ರವನ್ನು ರಚನೆ ಮಾಡಲಿಕ್ಕೆ ದಾಳಿಂಬೆ ಕಡ್ಡಿಯನ್ನು ಬಳಸಬೇಕು. ದಾಳಿಂಬೆ ಕಡ್ಡಿಯು ನಿಮಗೆ ದೊರೆಯುತ್ತಿಲ್ಲ ಎನ್ನುವಾದರೆ ನೀವು ತುಳಸಿ ಕಡ್ಡಿಯಿಂದಲೂ ಸಹ, ತುಳಸಿ ಗಿಡದಲ್ಲಿರ್ತಕ್ಕಂತಹ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಬಹುದು. ಹಾಗೆ ತುಳಸಿ ಕಡ್ಡಿಯಿಂದಲೂ ಅದರ ಸಹಾಯದಿಂದ ನೀವು ಈ ಒಂದು ಬಿಳಿಯ ಹಾಳೆಯ ಮೇಲೆ ಈಗ ನಾನು ತೋರಿಸುವಂತಹ ಯಂತ್ರವನ್ನು ರಚನೆಯನ್ನು ಮಾಡಬಹುದು. ಈಗ ನಾನು ಆ ಯಂತ್ರ ರಚನೆ ಮಾಡೋದು ಹೇಗೆ ಎಂಬುದನ್ನು ನಾನೀಗ ತೋರಿಸಿಕೊಡ್ತೇನೆ.
ಮೊದಲಿಗೆ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಳ್ಳಿ. ಬಿಳಿ ಹಾಳೆಯಲ್ಲಿ ಒಂದು ಚೌಕ ಆಕಾರವನ್ನು ರಚನೆ ಮಾಡಬೇಕು. ನಾನು ಪ್ರತಿ ಬಾರಿ ನಿಮಗೆ ಕಾಣಲಿ ಎಂಬ ಉದ್ದೇಶಕ್ಕೆ ನಾನಿಲ್ಲಿ ಮಾರ್ಕರ್ನ ಬಳಸ್ತೇನೆ. ಬಿಳಿ ಹಾಳೆಯ ಮೇಲೆ ತಾವು ಕುಂಕುಮ ಹೂ, ಹಾಲಿನಿಂದ ಬೆರೆಸಿದಂತಹ ಕುಂಕುಮ ಹೂವನ್ನು ಬೆರೆಸಿ ಆ ಒಂದು ತುಳಸಿ ಕಡ್ಡಿ ಅಥವಾ ದಾಳಿಂಬೆ ಕಡ್ಡಿಯ ಸಹಾಯದಿಂದ, ಪೆನ್ನನ್ನು ಬಳಸಬಾರ್ದು, ತುಳಸಿ ಕಡ್ಡಿ ಅಥವಾ ದಾಳಿಂಬೆ ಕಡ್ಡಿಯ ಸಹಾಯದಿಂದ ಈಗ ನಾನು ತೋರಿಸ್ತಾ ಇರ್ತಕ್ಕಂತಹ ಯಂತ್ರವನ್ನು ತಾವು ರಚನೆ ಮಾಡಬಹುದು. ಈ ರೀತಿ ಒಂದು ಚೌಕಾಕಾರವನ್ನು ಬರೆದುಕೊಂಡು ಎಡದಿಂದ ಬಲಬದಿಗೂ ಮೇಲಿಂದ ಕೆಳಬದಿಗೂ ನಾಲ್ಕು ಮನೆಗಳು ಬರುವ ರೀತಿ ಮನೆಗಳನ್ನು ಬರೆದುಕೊಳ್ಬೇಕು. ಇದಾದ ನಂತರ ಈ ಯಂತ್ರದ ಮಧ್ಯಭಾಗದಲ್ಲಿ ನಾನು ಪ್ರತಿ ಬಾರಿಯೂ ಹೇಳ್ತೇನೆ, ಸಂಖ್ಯೆಗಳಿಗೆ, ದೈವಿಕ ಸಂಖ್ಯೆಗಳಿಗೆ ಅವುಗಳದೇ ಆದಂತಹ ಶಕ್ತಿ ಇರ್ತದೆ. ಹಾಗಾಗಿ ಯಂತ್ರದಲ್ಲಿ ನಾವಿಂದಿಲ್ಲಿ ದೈವಿಕ ಸಂಖ್ಯೆಗಳನ್ನು ಉಪಯೋಗಿಸ್ತಾ ಇದ್ದೇವೆ. ಆ ಸಂಖ್ಯೆಗಳು ಯಾವುದು ಎಂಬುದನ್ನು ಈಗ ನೋಡೋಣ. ಮೊದಲಿಗೆ ಐವತ್ತಾರು, ಮೂವತ್ತಾರು, ಎಂಟು, ಎಂಬತ್ತ ಏಳು. ಎರಡನೇ ಸಾಲಿನಲ್ಲಿ ಏಳು, ಅರವತ್ತ ಎರಡು, ಎಂಬತ್ತ ಏಳು, ಮೂವತ್ತ ಆರು. ಆ ನಂತರ ಮೂರನೇ ಸಾಲಿನಲ್ಲಿ ಐವತ್ತ ಎರಡು, ಎಂಬತ್ತ ಎಂಟು, ಎಂಬತ್ತ ಐದು, ಮೂವತ್ತು. ಕೊನೆಯ ಸಾಲಿನಲ್ಲಿ ಎಂಟು, ಒಂಬತ್ತು, ಏಳು, ಎಂಟು, ಎಪ್ಪತ್ತೆಂಟು, ಕೊನೆಯಲ್ಲಿ ನಾಲ್ಕು ಎಂಬ ದೈವಿಕ ಸಂಖ್ಯೆಗಳನ್ನು ಬರೆದುಕೊಳ್ಬೇಕು. ಯಂತ್ರದ ಮೇಲ್ಭಾಗದಲ್ಲಿ ಈ ರೀತಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಬಲಬದಿಯಲ್ಲಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಈ ಮಧ್ಯಕ ಸ್ಥಳ ಇದೆಯಲ್ಲ, ಇಲ್ಲಿ ಸಾಧ್ಯನಾಮ. ಸಾಧ್ಯನಾಮ ಅಂದರೆ ನೀವು ಯಾವ ವ್ಯಕ್ತಿಗಾಗಿ ಈ ಉಪಾಯವನ್ನು ಪ್ರಯತ್ನ ಮಾಡ್ತಾ ಇದ್ದೀರಾ ಆ ವ್ಯಕ್ತಿಯ ಹೆಸರನ್ನು ಈ ಸ್ಥಳದಲ್ಲಿ ಬರೀಬೇಕು. ಸಾಧ್ಯನಾಮ ಎಂದು ಬರೆಯಬಾರ್ದು. ಆ ಸ್ಥಳದಲ್ಲಿ ನೀವೊಂದು ಕ್ರಿಯೆ ಯಾವ ವ್ಯಕ್ತಿಗಾಗಿ ತಾವು ಪ್ರಯತ್ನ ಮಾಡ್ತಿದ್ದೀರಿ, ನಿಮ್ಮ ಪತಿ ಇರಬಹುದು, ಪತ್ನಿ ಇರಬಹುದು, ನಿಮ್ಮ ಸ್ನೇಹಿತ, ಪ್ರೇಮಿ, ಹೀಗೆ ಯಾವ ವ್ಯಕ್ತಿಗಾಗಿ ನೀವು ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡ್ತಿದ್ದೀರಿ ಆ ವ್ಯಕ್ತಿಯ ಹೆಸರನ್ನು ಯಂತ್ರದ ಮೇಲ್ಭಾಗದಲ್ಲಿ ಬರೆಯಬೇಕು. ಕುಂಕುಮ ಹೂವನ್ನು ಹಾಲಿನಿಂದ ಬೆರೆಸಿ ದಾಳಿಂಬೆ ಕಡ್ಡಿಯ ಅಥವಾ ತುಳಸಿ ಕಡ್ಡಿಯ ಸಹಾಯದಿಂದ ರಚಿಸಿದ ಈ ಯಂತ್ರದ ಸಮ್ಮುಖದಲ್ಲಿ ಕುಳಿತು ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ಪ್ರಾರ್ಥಿಸುತ್ತಾ ಈ ತಂತ್ರಕ್ಕೆ ಸಂಬಂಧಿಸಿದ ಮಂತ್ರವನ್ನು ನೂರ ಹದಿನಾರು ಬಾರಿ ಜಪಿಸಬೇಕಾಗಿರ್ತದೆ. ನಿಮ್ಮ ಇಷ್ಟ ದೇವತೆಯನ್ನು ಮನದಲ್ಲಿ ನೆನೆದು ಯಂತ್ರವನ್ನು ನಮಸ್ಕರಿಸಿ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಜಪಿಸುವಾಗ ಯಂತ್ರವನ್ನು ನಿಮ್ಮ ಬಲಗೈನಲ್ಲಿಟ್ಕೊಳ್ಳಿ. ಈ ರೀತಿ ಬಲಗೈಯಲ್ಲಿಟ್ಕೊಂಡು ಈಗ ನಾನು ಹೇಳ್ತಕ್ಕಂತಹ ಮಂತ್ರವನ್ನು ಜಪಿಸಬೇಕು. ಬಲಗೈಯಲ್ಲಿ ಯಂತ್ರವನ್ನು ಇಟ್ಕೊಂಡು ಮಂತ್ರವನ್ನು ಜಪಿಸಬೇಕು. ಹಾಗೆ ಈ ಮಂತ್ರವನ್ನು ಜಪಿಸುವಾಗ ಮಂತ್ರದ ಮಧ್ಯಭಾಗದಲ್ಲಿರ್ತಕ್ಕಂತಹ ಸಾಧ್ಯನಾಮ ಎಂಬ ಪದವನ್ನು ಬಳಸಬಾರದು. ಸಾಧ್ಯನಾಮ ಎಂದು ಇರುವಂತಹ ಸ್ಥಳದಲ್ಲಿ ನೀವು ಬಯಸಿದಂತಹ ವ್ಯಕ್ತಿಯ ಹೆಸರನ್ನು ಸೇರಿಸಿ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ಈಗ ಮಂತ್ರವನ್ನು ತಿಳಿಸಿಕೊಡುತ್ತೇನೆ. ಓಂ ನಮೋ ಸರ್ವಾಕರ್ಷಣ್ಯೇ ವಶ್ಯಕಾರಿಣಿ ಹ್ರೀಂ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಈ ಒಂದು ಮಂತ್ರದಲ್ಲಿ ಸಾಧ್ಯನಾಮ ಎಂಬ ಪದದ ಬದಲಿಗೆ ವ್ಯಕ್ತಿಯ ಹೆಸರನ್ನು ಸೇರಿಸಿ ನೀವು ಈ ಮಂತ್ರವನ್ನು ಜಪಿಸಬೇಕು. ಮಂತ್ರವನ್ನು ಇನ್ನೊಮ್ಮೆ ತಿಳಿಸ್ಕೊಡ್ತೇನೆ. ಓಂ ನಮೋ ಸರ್ವಾಕರ್ಷಣ್ಯೇ ವಶ್ಯಕಾರಿಣಿ ಹ್ರೀಂ ಸ್ವಾಹ. ಓಂ ಶ್ರೀಂ ಹ್ರೀಂ ಕ್ಲೀಂ ಸಾಧ್ಯನಾಮ ಮಮ ವಶ್ಯಂ ಕುರು ಕುರು ಸ್ವಾಹ. ಮೊದಲೇ ಹೇಳಿದ ಹಾಗೆ ಸಾಧ್ಯನಾಮ ಎಂಬ ಪದದ ಬದಲಿಗೆ ವ್ಯಕ್ತಿಯ ಹೆಸರನ್ನು ಸೇರಿಸಿ ಆ ವ್ಯಕ್ತಿಯನ್ನು ಮನದಲ್ಲಿ ನೆನೆಯುತ್ತಾ ಮಂತ್ರವನ್ನು ಜಪಿಸಬೇಕು. ನೂರ ಹದಿನಾರು ಬಾರಿ ಮಂತ್ರವನ್ನು ಜಪಿಸಬೇಕಾಗಿರ್ತದೆ. ನೂರ ಹದಿನಾರು ಬಾರಿ ಮಂತ್ರ ಪಠಣೆ ಸಮಾಪ್ತಿಯಾದ ನಂತರ ಈ ಯಂತ್ರವನ್ನು ನೀವು ಸ್ತ್ರೀಯರಾದರೆ, ಈ ಒಂದು ಕ್ರಿಯೆಯನ್ನು ಸ್ತ್ರೀಯರು ಪ್ರಯತ್ನ ಮಾಡ್ತಾ ಇರಬೇಕಾದ್ರೆ ಈ ಒಂದು ಯಂತ್ರವನ್ನು ಏನು ಮಾಡಬೇಕು, ಫೋಲ್ಡ್ ಮಾಡ್ಕೊಳ್ಳಿ ನೀಟಾಗಿ, ಚಿಕ್ಕದಾಗಿ ಫೋಲ್ಡ್ ಮಾಡಿಬಿಟ್ಟು ಈ ಒಂದು ಯಂತ್ರವನ್ನು ಈ ಕ್ರಿಯೆಯನ್ನು ಮಾಡಿದಂತಹ ಒಂದು ರಾತ್ರಿಯ ಮಟ್ಟಿಗೆ ನೀವು ಮಂಗಳವಾರ ಪ್ರಯತ್ನ ಪಟ್ಟಿರಬಹುದು ಅಥವಾ ಭಾನುವಾರ ಪ್ರಯತ್ನ ಪಟ್ಟಿರಬಹುದು. ಈ ಒಂದು ಯಂತ್ರವನ್ನು ಚಿಕ್ಕದಾಗಿ ಫೋಲ್ಡ್ ಮಾಡಿ ನೀವು ಸ್ತ್ರೀಯರಾಗಿದ್ದಲ್ಲಿ ನಿಮ್ಮ ಸೀರೆಯ ಸೆರಗಿಗೆ ಅಥವಾ ನೀವು ನಿಮ್ಮ ಒಂದು ದುಪ್ಪಟ, ಹೀಗೆ ನೀವು ಹುಟ್ಟಿರ್ತಕ್ಕಂತಹ ವಸ್ತ್ರದಲ್ಲಿ ಒಂದು ಗಂಟನ್ನಾಗಿ ಕಟ್ಟಿಕೊಳ್ಳಿ. ನೀವು ಪುರುಷರಾದರೆ ಈ ಯಂತ್ರವನ್ನು ನಿಮ್ಮ ಜೇಬಿನಲ್ಲಿಯೂ ಸಹ ಇಟ್ಕೊಳ್ಬಹುದು, ಅಂದರೆ ನಿಮ್ಮ ಒಂದು ಪಾಕೆಟಲ್ಲಿ ಸಹ ಈ ಒಂದು ಯಂತ್ರವನ್ನು ಇಟ್ಕೊಳ್ಬಹುದು. ಅತಿ ಸರಳವಾದ ಈ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಈ ಮಂತ್ರದಲ್ಲಿ ಉಲ್ಲೇಖಿಸಿದಂತಹ ವ್ಯಕ್ತಿ ಸದಾ ನಿಮ್ಮ ನೆನಪಿನಲ್ಲಿರುತ್ತಾರೆ, ಪ್ರತಿ ಕ್ಷಣವೂ ನಿಮ್ಮ ಆಲೋಚನೆಗಳಲ್ಲಿರುತ್ತಾರೆ. ಈ ತಂತ್ರ ಉಪಾಯವನ್ನು ಪ್ರಯತ್ನಿಸೋದ್ರಿಂದ ಈಗಾಗಲೇ ನಿಮ್ಮನ್ನು ತಿರಸ್ಕರಿಸಿ ನಿಮ್ಮನ್ನು ಬೇಡವೆಂದು ನಿಮ್ಮಿಂದ ದೂರ ಹೋದಂತಹ ವ್ಯಕ್ತಿಯೂ ಸಹ ನಿಮ್ಮ ಬಳಿ ಬರುತ್ತಾರೆ. ನಿಮ್ಮಿಂದ ದೂರ ಹೋಗಿರ್ತಕ್ಕಂತಹ ವ್ಯಕ್ತಿಗಳ ಮನಸ್ಸಿನಲ್ಲಿ ನಿಮ್ಮ ಆಲೋಚನೆಗಳು ಕಾಡುತ್ತವೆ, ನಿಮ್ಮ ನೆನಪುಗಳು ಪದೇ ಪದೇ ಅವರನ್ನು ಕಾಡುತ್ತವೆ. ಕೂಡಲೇ ಆ ವ್ಯಕ್ತಿ ನಿಮ್ಮನ್ನು ಬಯಸಿ ಮರಳಿ ನಿಮ್ಮ ಬಳಿ ಬರುತ್ತಾರೆ. ಈ ತಂತ್ರ ಮಾಡಿದ ನಂತರದ ದಿನ ನಿಮ್ಮ ಬಳಿ ಇರ್ತಕ್ಕಂತಹ ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ಅಂದರೆ ನಂತರದ ದಿನ ಈ ಯಂತ್ರವನ್ನು ನೀವು ಈ ರೀತಿ ಫೋಲ್ಡ್ ಮಾಡಿ ನಿಮ್ಮ ವಸ್ತ್ರದಲ್ಲಿ ಏನು ಇದನ್ನು ಗಂಟು ಹಾಕ್ಕೊಂಡಿರ್ತೀರಿ, ಅಂದರೆ ನೀವು ಉಟ್ಟಿರ್ತಕ್ಕಂಥ ವಸ್ತ್ರ ನಿಮ್ಮ ಸೀರೆ ಸೆರಗಲ್ಲಿ ಅಥವಾ ದುಪ್ಪಟದಲ್ಲಿ ಏನು ಈ ರೀತಿ ನೀವು ಗಂಟನ್ನಾಗಿ ಮಾಡಿಕೊಂಡಿರ್ತೀರಿ, ಇದನ್ನು ಹೊರಗಡೆ ತೆಗೆದುಬಿಟ್ಟು ಮನೆಯಿಂದ ಹೊರಗಡೆಗೆ ಈ ಒಂದು ಯಂತ್ರವನ್ನು ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ಬಂದ ನಂತರ ನಾವು ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ಬಹಳ ಸುಲಭವಾಗಿರ್ತಕ್ಕಂತಹ ವಿಧಾನ. ಇದನ್ನು ಸುಡುವಾಗ ಏನು ಮಾಡಬೇಕು ಅಂತಂದರೆ, ನೋಡಿ, ನಾನು ಯಾವಾಗಲೂ ಹೇಳ್ತೇನೆ, ಲವಂಗಗಳಿಗೆ ವಶೀಕರಣ ತಂತ್ರಗಳಲ್ಲಿ ಈ ಲವಂಗಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತೇವೆ ನಾವು. ಈ ಲವಂಗಗಳಿಗೇನಿದೆ ಆಕರ್ಷಣಾ ಶಕ್ತಿ ಬಹಳ ಹೆಚ್ಚಾಗಿರ್ತದೆ. ಈ ರೀತಿ ಹೂ ಇರ್ತಕ್ಕಂತಹ ರೂಪದಲ್ಲಿ ಇರ್ತಕ್ಕಂತಹ ಎರಡು ಲವಂಗಗಳನ್ನು ತೆಗೆದುಕೊಳ್ಳಿ. ಹಾಗೆ ಮನೆಯಿಂದ ಹೊರಗಡೆ ತೆಗೆದುಕೊಂಡು ಬನ್ನಿ. ಯಂತ್ರದ ಜೊತೆಯಲ್ಲಿ ಮನೆಯಿಂದ ಹೊರಗಡೆ ಬಂದು ಎರಡು ಕರ್ಪೂರವನ್ನು ತೆಗೆದುಕೊಳ್ಳಿ. ಕರ್ಪೂರದ ಸಹಾಯದಿಂದ ನಾವು ಈ ಯಂತ್ರವನ್ನು ಸುಡಬೇಕಾಗಿರ್ತದೆ. ಮನೆಯಿಂದ ಹೊರಗಡೆ ಬಂದು, ಅಂದರೆ ನಂತರದ ದಿನ ಈ ಒಂದು ಕ್ರಿಯೆಯನ್ನು ಪ್ರಯತ್ನ ಮಾಡಿದ ನಂತರದ ದಿನ ಬೆಳಗ್ಗೆ ನೀವು ಮನೆಯಿಂದ ಹೊರಗಡೆ ಬಂದುಬಿಟ್ಟು ಈ ರೀತಿ ಯಂತ್ರವನ್ನು ನಾವು ಕರ್ಪೂರದ ಸಹಾಯದಿಂದ ನಾವೀಗ ನಮ್ಮ ರಚನೆ ಮಾಡಿರ್ತಕ್ಕಂತಹ ಯಂತ್ರ ಏನಿದೆ ಇದನ್ನು ನಾವು ಸಂಪೂರ್ಣವಾಗಿ ಸುಡಬೇಕು. ಈ ರೀತಿ ತುಂಬ ಸರಳವಾಗಿರ್ತದೆ. ಇದನ್ನು ನಾನು ಯಾವಾಗಲೂ ಹೇಳ್ತೇನೆ, ತಂತ್ರವಿಧಾನಗಳು ಯಾವಾಗಲೂ ಸಹ ಸದುದ್ದೇಶದಿಂದ ಕೂಡಿರ್ತಕ್ಕಂತಹ ಮನಸ್ಸಿಂದ ಪ್ರಯತ್ನ ಮಾಡಬೇಕು. ಯಾವುದೇ ದುರುದ್ದೇಶಕ್ಕಾಗಿ ನಾವು ಈ ರೀತಿಯ ತಂತ್ರಗಳನ್ನ ಬಳಸ್ಕೊಳ್ಬಾರ್ದು. ಯಾರು ಪರಿಪೂರ್ಣವಾದ ನಂಬಿಕೆಯಿಂದ ಸದುದ್ದೇಶದಿಂದ ಕೂಡಿದ ಮನಸ್ಸಿನಿಂದ ಈ ರೀತಿಯ ಒಂದು ತಂತ್ರಗಳನ್ನು ಪ್ರಯತ್ನ ಮಾಡ್ತೀರೋ ನೀವು ಶೀಘ್ರವಾಗಿ ಇವುಗಳಿಂದ ಲಾಭವನ್ನು ಪಡೆಯಬಹುದು. ಈ ತಂತ್ರ ಪ್ರಯತ್ನಿಸಿದ ಏಳು ದಿನಗಳಲ್ಲೇ ನೀವು ಬಯಸಿದಂತಹ ವ್ಯಕ್ತಿಗಳಲ್ಲಾಗುವಂತಹ ಬದಲಾವಣೆಯನ್ನು ಸ್ವತಃ ನೀವೇ ತಿಳಿಯುತ್ತೀರಿ. ನೀವು ಪ್ರಯತ್ನಿಸುವಂತಹ ಈ ತಂತ್ರದಲ್ಲಿ ತಾಯಿ ಭವಾನಿ ದೇವಿಯ ಅನುಗ್ರಹವಿದ್ದು ಶೀಘ್ರವಾಗಿ ನಿಮಗೆ ಫಲವನ್ನು ಪ್ರಸಾದಿಸಲಿ ಎಂದು ನಾನು ಮನಸ್ಫೂರ್ತಿಯಾಗಿ ಪ್ರಾರ್ಥಿಸುತ್ತೇನೆ. ಇದು ಸುಟ್ಟಿದ್ದಂತಹ ಈ ಯಂತ್ರವನ್ನು ಸುಟ್ಟಿರ್ತಕ್ಕಂತಹ ಈ ಭಸ್ಮ ಏನು ಉಳಿದಿರ್ತದೆ, ಇದನ್ನು ನೀವು ಯಾರು ತುಳಿದೇ ಇರತಕ್ಕಂತಹ ಸ್ಥಳದಲ್ಲಿ ಮನೆಯಿಂದ ಹೊರ ಹಾಕಬಹುದು, ಅಥವಾ ಯಾವುದಾದ್ರೂ ಗಿಡಗಳ ಪಾಟಿದ್ರೆ ಅದರ ಒಂದು ಬುಡದಲ್ಲಿ ಸಹ ಈ ಒಂದು ಭಸ್ಮವನ್ನು ಹಾಕಬಹುದು. ತುಳಸಿ ಗಿಡಕ್ಕೆ ಈ ಸುಟ್ಟಿರ್ತಕ್ಕಂತಹ ಭಸ್ಮವನ್ನು ಹಾಕಬಾರ್ದು. ಅದು ತುಳಸಿ ಗಿಡದ ಹೊರತಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾವುದೇ ಒಂದು ಶೋ ಗಿಡಗಳಿರಬಹುದು, ಅಥವಾ ಮನೆ ಮುಂದೆ ಬೆಳೆಸಿರ್ತಕ್ಕಂತಹ ಯಾವುದೇ ಒಂದು ಪಾಟಲ್ಲಿ ಗಿಡಗಳು ಬೆಳೆಸಿದರೆ ಆ ಪಾಟಿಗೂ ಸಹ ನೀವು ಈ ಒಂದು ಭಸ್ಮವನ್ನು ಹಾಕಿ ಬರಬಹುದು. ತುಂಬ ಶಕ್ತಿಶಾಲಿಯಾದಂತಹ ಶೀಘ್ರವಾಗಿ ನಿಮಗೆ ಫಲವನ್ನು ಕೊಡ್ತಕ್ಕಂತಹ ಉಪಾಯವನ್ನು ಇಂದಿನ ಈ ಸಂಚಿಕೆಯಲ್ಲಿ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ವೀಕ್ಷಕರೇ, ನಾನು ಆಗಲೇ ಹೇಳಿದ ಹಾಗೆ ತಪ್ಪು ಉದ್ದೇಶಗಳಿಗಾಗಿ ಈ ಒಂದು ಉಪಾಯವನ್ನು ಬಳಸ್ಕೊಳ್ಬೇಡಿ. ಸದುದ್ದೇಶದಿಂದ ಕೂಡಿದ ಮನಸ್ಸಿಂದ ನಿಮಗೆ ಪರಿಚಯ ಇರತಕ್ಕಂತಹ ವ್ಯಕ್ತಿಗಳಿಗಾಗಿ ನೀವೊಂದು ಈ ಒಂದು ಉಪಾಯವನ್ನು ತಾವು ಪ್ರಯತ್ನ ಮಾಡಬಹುದು.
ನಾನು ಪದೇ ಪದೇ ಹೇಳ್ತೇನೆ, ತಂತ್ರವನ್ನು ಮಾಡುವಾಗ ಏಕಾಂತದಲ್ಲಿರಿ. ಈ ಒಂದು ತಂತ್ರವನ್ನು ಪ್ರಯತ್ನ ಮಾಡುವಾಗ ಯಾರೂ ನಿಮ್ಮನ್ನು ಗಮನಿಸಬಾರ್ದು. ಒಬ್ಬರೇ ಇದ್ದಾಗ ನಿಮ್ಮ ಒಂದು ಮನೆಯ ಕೊಠಡಿಯಲ್ಲಿ ಕುಳಿತುಕೊಳ್ಳಿ. ಏಕಾಂತವಾಗಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಇದರಿಂದ ನೀವು ಬೇಗನೆ ಲಾಭವನ್ನು ಪಡಿಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.